Madam, madam, madam.
ಅಲ್ಲ, ಕಮಿಷನರ್ ಕೊಡಿ, ಕಮಿಷನರ್ ಕೊಡು, ಕಮಿಷನರ್ ಸರ್, ಸರ್ ಕೊಡಿ. ಏ ನಾಗರಾಜ ಬಾ.
ಕಮಿಷನ್ ಸರ್ ಅಂತ ಬರಲ್ಲ.
ಬನ್ನಿ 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 ಪ್ಲೀಸ್. ನಮ್ಮ ಇವರು ಕಾರ್ಮಿಕ. ನಮಸ್ಕಾರ. ಕರ್ಮಚಾರಿ ಆಯೋಗದ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಚಂದ್ರಕಲಾ ಮೇಡಮ್ ಅವರು ಕರ್ಮ ಸಫಾಯಿ ಕರ್ಮಚಾರಿಗಳು ಮತ್ತು ಏನು ನಮ್ಮ ಕಾರ್ಮಿಕರು, ಪೌರ ಕಾರ್ಮಿಕರು ನಗರ ಸ್ವಚ್ಛತೆ ಮತ್ತು ನಗರ ಆರೋಗ್ಯವನ್ನು ಕಾಪಾಡ್ತಾ ಇದ್ದಾರೆ, ಅವರ ಒಂದು ಕುಟುಂಬದ ಸ್ಥಿತಿಗತಿಗಳು ಮತ್ತು ನಮ್ಮ ಪೌರ ಕಾರ್ಮಿಕ ಪೌರ ಕಾರ್ಮಿಕ ಕುಟುಂಬ ಮತ್ತು ಕಾರ್ಮಿಕರಿಗೆ ಏನಾದರೂ ತೊಂದರೆಗಳಿದೆಯಾ, ನಾವು ಏನು ಮುಂದೆ ಸರ್ಕಾರಕ್ಕೆ ನಿಮ್ಮಗಳ ಒಂದು ಜೀವನ ಮಟ್ಟದ ಉನ್ನತೀಕರಣಕ್ಕಾಗಿ ಏನಾದರೂ ಶಿಫಾರಸುಗಳು ಮಾಡಬೇಕು ಅನ್ನೋ ಒಂದು ಅಧ್ಯಯನ ಮತ್ತು ತಮ್ಮೊಂದಿಗೆ ಸಂವಾದ ಮಾಡೋದಕ್ಕೆ ಇವತ್ತು ಚಂದ್ರಕಲಾ ಮೇಡಮ್ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗ ಅವರು ಇವತ್ತು ಬಂದಿದ್ದಾರೆ. ಮೇಡಮ್, ತಮ್ಮನ್ನು ನಮ್ಮ ನಗರಸಭೆ ಪರವಾಗಿ ಮತ್ತು ನಮ್ಮ ಕಾರ್ಮಿಕರ ಪರವಾಗಿ ಎಲ್ಲರ ಪರವಾಗಿ ಸ್ವಾಗತ. ನಗರದ ಪ್ರಥಮ ಪ್ರಜೆ, ನಗರಸಭೆ ಅಧ್ಯಕ್ಷರು ಆದಂಥ ಮೈತ್ರಿ ಮೇಡಮ್ ಅವರು, ಮೈತ್ರಿ ವಿ ಪಾಟೀಲ್ ಅವರು ವಹಿಸಿದ್ದಾರೆ. ಅವರಿಗೆ ನಾನು ಸ್ವಾಗತ ಮಾಡ್ತೇನೆ. ಈ ಸಭೆಯಲ್ಲಿ ನಮ್ಮ ನಗರಸಭೆಯ ಸಭೆಯ ಉಪಾಧ್ಯಕ್ಷರಾದ ಸವಿತಾ ವಾಸು ಮೇಡಮ್ ಇದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಸುರೇಶ್ ಸಾನು ಅವರಿದ್ದಾರೆ, ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಕಾರ್ಮಿಕ ನಿರೀಕ್ಷಕರು ಬಂದಿದ್ದಾರೆ ಮೇಡಮ್, ತಮಗೂ ಸಹ ನಾನು ಸ್ವಾಗತ ಕೋರ್ತಾ, ಮ ನಮ್ಮ ಮೇಡಮ್ ಅವರ ಆಪ್ತ ಕಾರ್ಯದರ್ಶಿ ರಾಘವೇಂದ್ರ ಅವರು ಬಂದಿದ್ದಾರೆ, ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಬಂದಂಥ ಎಲ್ಲ ನಮ್ಮ ನೆಚ್ಚಿನ ನಗರಸಭಾ ಸದಸ್ಯರುಗಳಿಗೆ ಸ್ವಾಗತ ಕೋರುತ್ತಾ, ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರುತ್ತಾ, ನನ್ನೆಲ್ಲ ನೆಚ್ಚಿನ ಪೌರಕಾರ್ಮಿಕರು ತಾವು ಬಂದಿದ್ದೀರಾ. ಮೇಡಮ್ ತಮ್ಮನ್ನು ಕೇಳ್ತಾರೆ. ನಾವು ಯಾವುದನ್ನು ಇಲ್ಲಿವರೆಗೂ ನಾವೇನು ಮೇಡಮ್ ಹೇಳ್ಕೊಟ್ಟಿಲ್ಲ. ಮೇಡಮ್ ಏನು ಪ್ರಶ್ನೆ ಕೇಳ್ಬೋದು, ನೀವು ಹಿಂಗೆ ಹೇಳಿ, ಆ ಥರ ನಾವೇನು ನಿಮ್ಗೆ ಇಲ್ಲಿವರೆಗೂ ಯಾರಿಗೂ ಹೇಳಿಲ್ಲ. ಹೇಳಿದೀವ? ನೀವು ನಿಮ್ಮ ಕುಂದುಕೊರತೆ ಬಗ್ಗೆ ಮೇಡಮ್ ಅವರು ನೈಜತೆನ ಅರಿಯೋದಕ್ಕೋಸ್ಕರ ಸಾಗರಕ್ಕೆ ಬಂದಿದ್ದಾರೆ. ನೀವು ನಿಮ್ಮ ಪ್ರತಿಯೊಂದು ನಿಮ್ಮ ವೇತನ ಇರ್ಬೋದು, E F, P F I, ಪ್ರತಿಯೊಂದು ನಿಮ್ಮ ಹಕ್ಕುಗಳಿಗೆ ಏನಾದರೂ ಧಕ್ಕೆ ಆಗಿದ್ದರೆ ನೀವು ನೇರವಾಗಿ ಮೇಡಮ್ ಹತ್ರ ಹೋದರೆ ಅದು ನಮಗೇನು ತೊಂದರೆ ಆಗೋ ರೀತಿ ವಾಸ ಆಗೋದಿಲ್ಲ. ಮೇಡಮ್ ಅವರು ಸರ್ಕಾರಕ್ಕೆ ಅಥವಾ ಸಂಬಂಧಿಸಿದವರಿಗೆ ಶಿಫಾರಸು ಮಾಡ್ತಾರೆ. ಸಾಗರ ನಗರಸಭೆಗೆ ಹೋಗಿದ್ದೆ, ಇಂಥ ವ್ಯಕ್ತಿ ಇಂಥ ಕಂಪ್ಲೇಂಟನ್ನು ಮಾಡಿದ್ದಾನೆ, ಇದ್ರ ಬಗ್ಗೆ ನೀವು ಅಂದರೆ ಇಂಥ ಪ್ರಕರಣಗಳು ಮರುಕಳಿಸಬಾರ್ದು. ಅಂದರೆ ನಾವು ನೀವು ನೈಜವಾಗಿ ಒಂದು ಪ್ರಶ್ನೆಯಕ್ಕೆ ನಿಮ್ಮ ಸಮಸ್ಯೆನ ಕರೆಕ್ಟಾಗಿ ಹೇಳಿದರೆ ರಾಜ್ಯದ ಎಲ್ಲ ನಗರಸಭೆ ಸಂಸ್ಥೆಗಳು ಅದರ ಮೆಸೇಜನ್ನು ಮೇಡಮ್ ಅವರು ಕಳಿಸ್ತಾರೆ. ಅದರಿಂದ ಯಾರೂ ಸಹ ಯಾರು ಇಲ್ಲಿ ಕಮಿಷನರ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ ಅಥವಾ ಇಂಥ ಪ್ರಶ್ನೆ ಇಲ್ಲ. ಅವರು ನಿಮ್ಮ ನಿಮ್ಮ ಒಂದು ಇದಕ್ಕೋಸ್ಕರನೇ ಒಳಿತಿಗಾಗಿ ಬಂದಿರೋದ್ರಿಂದ ನೀವು ಅವರ ಜೊತೆಗೆ, ಮೇಡಮ್ ಜೊತೆಗೆ ಸಂಪೂರ್ಣವಾಗಿ ಸಮಾಲೋಚನೆ ಮಾಡಬೇಕು. ಪೊನ್ನಮ್ಮ, ಎಲ್ಲರನ್ನೂ ಸಭೆಗೆ ಸ್ವಾಗತಿಸ್ತಾ ನಾನೀಗ
ಯಾರು ಈ ಅಧಿಕಾರಿಗಳೆಲ್ಲ ಯಾರ್ಯಾರು ಬಂದಿದ್ದಾರೆ ಸ್ವಲ್ಪ ಪರಿಚಯ ಮಾಡಿಕೊಡಿ ಯಾರು.
ಶೈಲೇಶ್, ಹಿರಿಯ ಆರೋಗ್ಯ ನಿರೀಕ್ಷಕರು, ನಗರಸಭೆ ಸಾಗರ.
ಕಾಮರಾಜ್ ಬಾರೆ.
ನಾಗರಾಜ್, ಸ್ಯಾನಿಟರಿ ಸೂಪರ್ವೈಸರ್, ನಗರಸಭೆ ಸಾಗರ.
ಈಗ ನಾನು ಚಂದ್ರಕಲಾ ಅಂತೇಳಿ ಸ ಸಫಾಯಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದ ಸೆಕ್ರೆಟರಿ. ನಾನು ಈ ಕಳೆದ ಮೂರು ಮೂರುವರೆ ವರ್ಷಗಳಿಂದ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ರೀತಿ ನಾವು ಎಲ್ಲ ಸುಮಾರು ನಗರ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಕಾರ್ಪೊರೇಷನ್ನು ಮತ್ತು ಹಾಸ್ಪಿಟಲ್ಲು, ಪ್ರತಿಯೊಂದು ಕೋರ್ಟು ಎಲ್ಲ ಕಡೆಯೂ ಕೂಡ ನಾವು ಈ ಥರ ಒಂದು ಸಭೆ ಮಾಡಿ ಸಫಾಯಿ ಕರ್ಮಚಾರಿಗಳು ಅಂದರೆ ಊರನ್ನೆಲ್ಲ ಸ್ವಚ್ಛಗೊಳಿಸಿ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡ್ತಾ ಇರ್ತಕ್ಕಂಥ ಸ್ವಚ್ಛ ಅವರ ಕುಂದುಕೊರತೆಗಳನ್ನು ಕೇಳಿಬಿಟ್ಟು ಅವರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿರಿ ಅನ್ನೋ ಒಂದು ಮಾಹಿತಿಯನ್ನು ನಾವು ಸರ್ಕಾರಕ್ಕೆ ಶಿಫಾರಸು ಮಾಡಿ ಅದನ್ನು ಸರಿಪಡಿಸುವಂಥ ಪ್ರಯತ್ನವನ್ನು ಆಯೋಗ ಮಾಡ್ತಾಯಿದೆ. ಆದುದರಿಂದ ನಾವು ಇವತ್ತು ಸಾಗರಕ್ಕೆ ಬಂದಿದ್ದೀವಿ. ಇದುವರೆಗೂ ಯಾವಾಗಾದರೂ ಆಯೋಗ ಬಂದಿತ್ತಾ ನಿಮ್ಮ ಸಾಗರ ಅಂತ ಪಟ್ಟಣ ಪಂಚಾಯತಿಗೆ? ಇಲ್ಲ. ಆದುದರಿಂದ ಈಗ ನಾವು ಈ ಒಂದು ನಾಲ್ಕೈದು ಜನ ನಿಮ್ಮ ಪ್ರಾಬ್ಲಮ್ ಏನಾದರೂ ಇತ್ತು ಅಂತಂದರೆ, ಕಾಯಂ ಎಂಪ್ಲಾಯೀಸು, ಸಫಾಯಿ ಕರ್ಮಚಾರಿಗಳಿಗೆ ಏನೇನು ಸವಲತ್ತುಗಳನ್ನು ಕೊಡಬೇಕು ಬೇಸಿಕ್ಕಾಗಿ ಅಂತಂತ ಅವರಿಗೆ ಐದನೇ ತಾರೀಕು ಒಳಗಡೆ ಅಥವಾ ಏಳನೇ ತಾರೀಕು ಒಳಗಡೆ ಸಫಾಯಿ ಕರ್ಮಚಾರಿಗಳಿಗೆ ಔಟ್ಸೋರ್ಸ್ನವರಿಗೆ ಸಂಬಳ ಕೊಡಬೇಕು ಅಂತ.